ನವೋದಯ ಪ್ರಶ್ನೆ ಪತ್ರಿಕೆ 2025 ಪ್ರತಿ ಪ್ರಶ್ನೆಗೆ ಎಷ್ಟು ಅಂಕಗಳಿರುತ್ತವೆ, ಹೊಸ ಅಧ್ಯಾಯಗಳ ಸೇರ್ಪಡೆ ಎಲ್ಲ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಇದು 6ನೇ ತರಗತಿ ಪ್ರವೇಶಕ್ಕಾಗಿ ಬರುವಂಥ ಪ್ರಶ್ನೆ ಪತ್ರಿಕೆಯ ವಿಚಾರವಾಗಿದೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ಏಕೈಕ ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಈ ವಿಡಿಯೋವು ಸಂಪೂರ್ಣವಾಗಿ ನವೋದಯ ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ಸಂಯೋಜನೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ನವೋದಯ ಪ್ರಶ್ನೆ ಪತ್ರಿಕೆ ಎಷ್ಟು ಅಂಕಗಳು ಇರುತ್ತವೆ? ನವೋದಯ ಪ್ರಶ್ನೆ ಪತ್ರಿಕೆ ಒಟ್ಟು 100 ಅಂಕಗಳಿಗೆ ಇರುತ್ತದೆ. ನವೋದಯ ಒಟ್ಟು ಪ್ರಶ್ನೆಗಳು ಎಷ್ಟು ಇರುತ್ತವೆ ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಪ್ರಶ್ನೆಗಳು ಎಷ್ಟು ಅಂದರೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 80 ಪ್ರಶ್ನೆಗಳು ಇರುತ್ತವೆ. ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತಿ ಪ್ರಶ್ನೆಗೆ ಎಷ್ಟು ಅಂಕಗಳು ಇರುತ್ತವೆ? ಇಲ್ಲಿ ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತಿ ಪ್ರಶ್ನೆಗೆ 1.25 ಅಂಕಗಳು ಇರುತ್ತವೆ. ಭಾರತದ ಪರಂಪರೆ ಸಂಸ್ಕೃತಿ ಉಳಿಸುವ ಏಕಮಾತ್ರ ಶಾಲೆ ಅದು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ ಅದು ವಸತಿ ಸಹಿತ ಯಾವ ಥರ ಇರುತ್ತದೆ? ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಯಾರು 5ನೇ ತರಗತಿ ಮತ್ತು 7ನೇ ತರಗತಿ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ವ್ಯಾಸಂಗ ಮಾಡುತ್ತಿರುತ್ತಾರೆ ಅವರಿಗೆ ಮಾತ್ರ, ಅಂದರೆ ಬಾಲಕರಿಗೆ ಮಾತ್ರ ನಾವು ಒಂದು ತಿಂಗಳದ ಆನ್ಲೈನ್ ಮತ್ತು 15 ದಿನದ ವಿಶೇಷ ಕಾರ್ಯಾಗಾರ ಈ ಒಂದು ಪ್ಯಾಕೇಜ್ನಲ್ಲಿ ಇರುತ್ತದೆ. ಆದ್ಮೇಲೆ ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ನಾವು ಇಲ್ಲಿ 3, 4, 5, 6 ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ ಸೈನಿಕ್ RMS online ತರಗತಿಗಳು ಅದು ಇಂಗ್ಲೀಷ್ ಮಾಧ್ಯಮಕ್ಕೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ವಿಭಾಗಗಳು ಇರುತ್ತವೆ? ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿ 3 ವಿಭಾಗಗಳು ಇರುತ್ತವೆ.
ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ವಿಭಾಗಗಳು ಯಾವುವು ಯಾವುವು? ನವೋದಯ ಪ್ರಶ್ನೆ ಪತ್ರಿಕೆ 6ನೇ ತರಗತಿ ಪ್ರವೇಶಕ್ಕಾಗಿ ನಡೆಯುವ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ವಿಭಾಗಗಳು ಇರುತ್ತವೆ. ಅವು ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಅಂಕಗಣಿತ ವಿಭಾಗ, ಭಾಷಾ ವಿಭಾಗ ಎಂದು ಮೂರು ತರವಾಗಿ ವಿಂಗಡಿಸಿರುತ್ತಾರೆ. ಪ್ರತಿ ವಿಭಾಗಕ್ಕೆ ಎಷ್ಟು ಪ್ರಶ್ನೆಗಳು, ಎಷ್ಟು ಅಂಕಗಳು? ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಇಲ್ಲಿ 40 ಪ್ರಶ್ನೆಗಳು ಇರುತ್ತವೆ. ಪ್ರತಿ ಪ್ರಶ್ನೆಗೆ 1.25 ಅಂಕಗಳು. ಅತಿ ಹೆಚ್ಚು ಅಂಕಗಳನ್ನು ಹೊಂದಿರುವಂಥ ಈ ವಿಭಾಗವಾಗಿರುತ್ತದೆ. ಒಟ್ಟು ಪ್ರಶ್ನೆಗಳಿಗೆ ಅಂಕಗಳು ಇಲ್ಲಿ 50 ಇರುತ್ತದೆ. ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಗಳಿಸುವಂಥ ಏಕಮಾತ್ರ ವಿಭಾಗ ಇದಾಗಿರುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಯಲ್ಲಿ ವಿಶೇಷವಾಗಿ ಪ್ರತಿ ಭಾನುವಾರ ಇದರ ಬಗ್ಗೆ ಸಂಜೆ 6ರಿಂದ 7 ಗಂಟೆ ನಾವು ಪ್ರತಿ ಭಾನುವಾರ ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನಾವು ಆನ್ಲೈನ್ ತರಗತಿಗಳನ್ನು ಇದರ ಬಗ್ಗೆ ನೀಡುತ್ತೇವೆ. ಅಂಕಗಣಿತ ವಿಭಾಗ ಅತಿ ಕ್ಲಿಷ್ಟ ಮತ್ತು ಕಷ್ಟ ಎಂದು ನಂಬಿರುವಂಥ ವಿದ್ಯಾರ್ಥಿಗಳಿಗೆ ಇದು ಸರಳವಾಗಿ ಬೋಧಿಸುವಂಥ ಏಕಮಾತ್ರ ವೇದಿಕೆ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಅಂಕಗಣಿತ ವಿಭಾಗ 20 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1.25 ಅಂಕಗಳು, ಒಟ್ಟು ಅಂಕಗಳು 25. ಇಲ್ಲಿ ವಿದ್ಯಾರ್ಥಿಯು 25ಕ್ಕೆ 25 ಗಳಿಸಿದಾಗ ಮಾತ್ರ ಆಯ್ಕೆ ಖಚಿತವಾಗಿರುತ್ತದೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್, ಜಿಲ್ಲಾ ಹಾವೇರಿ. ನಾವು 4ನೇ ತರಗತಿ ಮತ್ತು 5ನೇ ತರಗತಿ ಬಾಲಕ ಬಾಲಕಿಯರಿಗೆ ವಸತಿ ಸಹಿತ ತರಬೇತಿ ಇರುತ್ತದೆ. 10 ವಿದ್ಯಾರ್ಥಿಗಳನ್ನು ಮಾತ್ರ ನಾವು ಪ್ರತಿ ತರಗತಿಯಿಂದ ತೆಗೆದುಕೊಳ್ಳುತ್ತೇವೆ. ಅಂದರೆ 4ನೇ ತರಗತಿಯಿಂದ 10 ವಿದ್ಯಾರ್ಥಿಗಳು, 5ನೇ ತರಗತಿಯಿಂದ 10 ವಿದ್ಯಾರ್ಥಿಗಳು, ಒಟ್ಟು ಇಲ್ಲಿ ನಮ್ಮ ಸಂಖ್ಯೆ 20 ಆಗಿರುತ್ತದೆ. ಕೆಲವೇ ಸೀಟುಗಳು ಮಾತ್ರ ಈಗಾಗಲೇ ಲಭ್ಯವಿರುತ್ತವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನೀವು ನಮ್ಮ ಸಂಸ್ಥೆಗೆ ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ಮತ್ತು ವ್ಯಾಸಂಗ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿ ಅಂದರೆ live section, weekly test, question paper, model paper ಎಲ್ಲವನ್ನೂ ತೆಗೆದುಕೊಳ್ಳುತ್ತೇವೆ. ಪ್ರತಿದಿನ 2 ಲೈವ್ ಸೆಕ್ಷನ್ ಇರುತ್ತವೆ. ಆತ್ಮೀಯರೇ, ಇಲ್ಲಿ 3, 4, 5, 6, ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಮೂರನೇ ವಿಭಾಗ ಅದು ಪ್ರಶ್ನೆ ಪತ್ರಿಕೆಯ ವಿಭಾಗ ಭಾಷಾ ಅಭ್ಯಾಸ.
ಇಲ್ಲಿ 20 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1.25 ಅಂಕಗಳು ಇರುತ್ತವೆ. ಒಟ್ಟು ಅಂಕಗಳು 25. ಆತ್ಮೀಯರೇ, ನಮ್ಮಲ್ಲಿ ಪ್ರಶ್ನೆ ಪತ್ರಿಕೆ ಭಂಡಾರವಿರುತ್ತದೆ. 1987ರಿಂದ ಪ್ರಸ್ತುತ ಸಾಲಿನ, ಅಂದರೆ ಕಳೆದ ವರ್ಷ ಇರುವಂತಹ ಪ್ರಶ್ನೆ ಪತ್ರಿಕೆಯು ಸಹ ನಮ್ಮಲ್ಲಿ ಇರುತ್ತವೆ. ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸುತ್ತೇವೆ. ಆತ್ಮೀಯರೇ, ಇದೇ ಜನವರಿ 18, 2025ರಂದು ನವೋದಯ 6ನೇ ತರಗತಿಗಾಗಿ ಪ್ರವೇಶ ಪರೀಕ್ಷೆ ಇರುತ್ತದೆ. ಅಲ್ಲಿ ಆ ಪ್ರಶ್ನೆ ಪತ್ರಿಕೆಗೆ ಒಟ್ಟು ಸಮಯವೆಷ್ಟಿರುತ್ತದೆ? ನವೋದಯ ಪ್ರಶ್ನೆ ಪತ್ರಿಕೆಗೆ ನೀಡುವ ಒಟ್ಟು ಸಮಯ 2 ಗಂಟೆ, ಅಂದರೆ 120 ನಿಮಿಷಗಳು ಎಂದು ಅರ್ಥ. ಆತ್ಮೀಯರೇ, ಹೊಸ ಅಧ್ಯಾಯಗಳ ಸೇರ್ಪಡೆ ಯಾವುವು ಯಾವುವು? ಕೋನಗಳು ಮತ್ತು ಅದರ ಮೇಲೆ ಸರಳ ಸಮಸ್ಯೆಗಳು, angles and simple problem on angles, ಅಂಕಿ ಸಂಖ್ಯೆ ಮಾಹಿತಿ ವಿಶ್ಲೇಷಣೆ, ಸ್ತಂಭ ನಕ್ಷೆ ಮತ್ತು ರೇಖಾನಕ್ಷೆ, statistics and bar graph and line graph. ಆತ್ಮೀಯರೇ, ಈ ಥರದ ಲೆಕ್ಕ ಸಮಸ್ಯೆಗಳು ಕಳೆದ ವರ್ಷ ಕೇಳಲಾಗಿತ್ತು. ಅದನ್ನು ನಮ್ಮ ಆನ್ಲೈನ್ ತರಗತಿಯಲ್ಲಿ ಮತ್ತು ವಸತಿ ಸಹಿತ ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟಿದ್ದೆವು. ಇದರ ಲಾಭವನ್ನು ಅನೇಕ ವಿದ್ಯಾರ್ಥಿಗಳು ಪಡೆದು ಆಯ್ಕೆಯಾಗಿದ್ದಾರೆ. ಅವರ ಸಂದರ್ಶನವನ್ನೂ ಸಹ ನಾವು ತೆಗೆದುಕೊಂಡಿದ್ದೇವೆ ನಮ್ಮ ಯೂಟ್ಯೂಬ್ ಚಾನಲಿನಲ್ಲಿ. ಆತ್ಮೀಯರೇ, ಹೊಸ ಅಧ್ಯಾಯಗಳ ಸೇರ್ಪಡೆ ಇದು NVS ಪ್ರಕಾರ ಇರುತ್ತದೆ. ನಾವು ಆನ್ಲೈನ್ ಮತ್ತು ವಸತಿ ಸಹಿತ ತರಬೇತಿಗೆ ನಾವು ಸಹ ಅಲ್ಲಿ NVS ಪ್ರಕಾರ ಬೋಧಿಸುತ್ತೇವೆ. ಏಕೆ ಸರ್ ನವೋದಯ ಬಗ್ಗೆ ಇಷ್ಟು ಕಳಕಳಿ ಎಂದು ನೀವು ಕೇಳಬಹುದು. ನಾನು ಸಹ ನವೋದಯದ 3ನೇ ಬ್ಯಾಚಿನ ಹಳೆಯ ವಿದ್ಯಾರ್ಥಿ ಆಗಿದ್ದೇನೆ. ಆತ್ಮೀಯರೇ, ನೀವು ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. Regularity and hard work takes towards success. ಇದು ನಮ್ಮ honesty is the best policy. ಅಂದರೆ ನಾವು ವಿದ್ಯಾರ್ಥಿಗಳಿಗೆ ಶ್ರಮವಹಿಸಿ ದಿನನಿತ್ಯ ಪ್ರತಿನಿತ್ಯ ಅದನ್ನು ನೀವು ಕಾರ್ಯನಿರತರವಾಗಿರಿ, ನಿಮಗೆ ಯಶಸ್ವಿ 100% ಸಿಗುತ್ತದೆ ಎಂದು ನಾವು ಪ್ರತಿ ಆನ್ಲೈನ್ ತರಗತಿಯಲ್ಲಿ ವಸತಿ ಸಹಿತ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಮಾಡುತ್ತೇವೆ. ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುತ್ತೇವೆ. ಅಂದರೆ 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಯಾರು 3, 4, 5, 6 ಮತ್ತು ವಿಶೇಷವಾಗಿ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು, ಅಂದರೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ಪ್ರತಿದಿನ 2 ಸೆಕ್ಷನ್ನನ್ನು ತೆಗೆದುಕೊಳ್ಳುತ್ತೇವೆ. ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.